ಕೇರಳದ ದುರಂತದಲ್ಲಿ ಮಂಡ್ಯದ ಇಬ್ಬರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಮೃತರ ಕುಟುಂಬಕ್ಕೆ JDS ನಾಯಕ ನಿಖಿಲ್ ಸಾಂತ್ವನವನ್ನು ಹೇಳಿದ್ದಾರೆ. ಮಗು ಕಳೆದುಕೊಂಡ ತಾಯಿಗೆ ಧನ ಸಹಾಯವನ್ನು ಕೂಡ ಮಾಡಿದ್ದಾರೆ. ಕಣ್ಣೀರು ಹಾಕುತ್ತಿದ್ದ ಕುಟುಂಬಸ್ಥರಿಗೆ ನಿಖಿಲ್ ಕುಮಾರಸ್ವಾಮಿ ಸಾಂತ್ವನವನ್ನು ಹೇಳಿರುವಂಥದ್ದು. ನೋಡಿ, ಈ ಮಂಡ್ಯದ ಇಬ್ಬರು ಆ ಭಾಗದಲ್ಲಿ, ಅಂದರೆ ಈಗ ಏನು ಘಟನೆ ಆಯ್ತಲ್ಲ, ಭೂಕುಸಿತ ಏನು ಆಯ್ತಲ್ಲ, ಜಲಪ್ರಳಯ ಆಗಿರುವಂಥ ಸ್ಥಳದಲ್ಲಿ ಇದ್ದರು. ದುಡಿಯೋಕೆ ಹೋಗಿದ್ರು, ಕೆಲಸ ಅಂತೇಳಿ ಹೋಗಿದ್ರು, ಕೆಲಸ ಅನಿಸ್ಕೊಂಡು ಹೋದ್ರು. ಆದರೆ ಈ ದುರಂತದಲ್ಲಿ ಈ ಒಂದು ಘಟನೆ ಆಗಿದೆ. ಈಗ ಕೇರಳದ ದುರಂತದಲ್ಲಿ ಮಂಡ್ಯದ ಇಬ್ಬರು ಸಾವನ್ನಪ್ಪಿರುವಂತಹ ಹಿನ್ನೆಲೆಯಲ್ಲಿ ಮೃತರ ಕುಟುಂಬಕ್ಕೆ JDS ನಾಯಕ ನಿಖಿಲ್ ಕುಮಾರಸ್ವಾಮಿ ಸಾಂತ್ವನವನ್ನು ಹೇಳಿದ್ದಾರೆ. ಜೊತೆಗೆ ಪರಿಹಾರವನ್ನು ಕೂಡ ಕೊಟ್ಟಿದ್ದಾರೆ.
ಎಲ್ಲ ಹೆಲ್ಪ್ ಮಾಡ್ಕೊಟ್ಬಿಟ್ರೆ ಸಾಕು ಸರ್. ನಮ್ಮ ಕರ್ನಾಟಕ ನನ್ನ ಮಕ್ಕಳನ್ನ ಒಳ್ಳೆ ಮೈಯನ್ನು ತರ್ಸ್ಕೊಟ್ಬಿಡಿ ಸರ್. ಅದೇ ಬೇಡ್ಕೊಳ ಇರೋದು ಸರ್. ನನ್ನ ಮಕ್ಳು ಹಿಂಗೆಲ್ಲ ಮಾಡ್ತಾಳೆ ಸರ್, ನಮ್ಗೆ ಇರೋಕ್ಕಾಗ್ತಿಲ್ಲ.
ಅವಳು ಎದೆದೆ ಹಿಡ್ಕಂತವಳೆ ನೋಡಿದ್ರ ಆ ವಿಡಿಯೋನಲ್ಲಿ.
ಹೆಂಗೆ ಸರ್?
ಕೇರಳದ ವಯನಾಡಿನಲ್ಲಿ ಪ್ರಕೃತಿಯ ವಿಕೋಪ ವಿಕೋಪಕ್ಕೆ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಏನು ಬೆಟ್ಟ ಕುಸಿತ ಆಗಿರ್ತಕ್ಕಂಥದ್ದು, ಭೂ ಕುಸಿತ ಆಗಿರ್ತಕ್ಕಂಥದ್ದು, ಬೆಳಗಿನಿಂದ ಏನು ಕಳೆದ ಎರಡು ದಿನದಿಂದ ನಿರಂತರವಾಗಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಬೆಳಗ್ಗೆ ನಮಗೆ ಇಲ್ಲಿವರೆಗೂ ಬಂದಿರತಕ್ಕಂಥ ಮಾಹಿತಿ ಸುಮಾರು ಇನ್ನೂರು ಎಪ್ಪತ್ತೊಂದು ಜನ ಮೃತಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ಇವತ್ತು ಮಾಧ್ಯಮದಲ್ಲಿ ನಾವೆಲ್ಲರೂ ಕಲೆ ಹಾಕಿದ್ದೇವೆ. ಬಹುಶಃ ಇವತ್ತೇನು ಈ ಗ್ರಾಮದಲ್ಲಿ ವಿಶೇಷವಾಗಿ ಎಲ್ಲ ಲೀಲಾವತಿ ಅಂತಕ್ಕಂಥವ್ರು ಐವತ್ತೈದು ವರ್ಷದ ಮಹಿಳೆ, ಜೊತೆಯಲ್ಲಿ ಮತ್ತೊಬ್ಬ ಎರಡೂವರೆ ವರ್ಷ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಈ ದೇವರನಾಡು ಕೇರಳದಲ್ಲಿ ಈ ಭೂಕುಸಿತದಿಂದಾಗಿ ನಮ್ಮ ಕರುನಾಡಿನ ಜನ ಸಾವನ್ನಪ್ಪಿರುವಂಥದ್ದು. ಸೊ ಹೇಗೆ ಆ ಸಂಬಂಧಿಕರು ಏನು ಹೇಳ್ತಿದ್ದಾರೆ? ಈ ಏನಂದ್ರೆ ಯಾವಾಗ ಹೋಗಿದ್ರು ಈ ಫ್ಯಾಮಿಲಿ, ಏನಾದರೂ ಮಾಹಿತಿ ಸಿಗ್ತಾ ಇದೆ?
ಹಾ ಎಸ್ ಎಂ ಕುಮಾರ್, ಏನು ಕೇರಳದ ವಯನಾಡಿನ ಮಂಡಕೈನಲ್ಲಿ ನಡೆದಂತ ಒಂದು ಭೂಕುಸಿತ ದುರಂತ ಪ್ರಕರಣದಲ್ಲಿ ಮಂಡ್ಯದ ಕೆಆರ್ಪೇಟೆ ಮೂಲದ ಮಹಿಳೆಯೋರ್ವರು ಆ ಕಳೆದ ನಾಲ್ಕು ವರ್ಷಗಳ ಹಿಂದೆ ಮದುವೆಯಾಗಿ ಆ ಒಂದು ಗ್ರಾಮದಲ್ಲಿ ನೆಲೆಸಿದ್ರು ತಮ್ಮ ಕುಟುಂಬದೊಂದಿಗೆ. ಏನು ಮೊನ್ನೆ ದಿನ ನಡೆದಂತ ಘಟನೆಯಲ್ಲಿ ಆ ಒಂದು ಕುಟುಂಬದ ಇಬ್ಬರು ಸದಸ್ಯರು ಕೂಡ ನಾಪತ್ತೆಯಾಗಿದ್ದಾರೆ. ಏನು ಆ ಕೆಆರ್ಪೇಟೆಯ ಕತ್ತರಘಟ್ಟ ಗ್ರಾಮದ ಝಾನ್ಸಿ ರಾಣಿ ಎಂಬ ಮಹಿಳೆ ಕುಟುಂಬ ತಮ್ಮ ಪತಿ ಹಾಗೂ ಅತ್ತೆ ಮಾವಂದಿರೊಂದಿಗೆ ಆ ಒಂದು ಗ್ರಾಮದಲ್ಲಿ ವಾಸವಾಗಿದ್ರು.
ಘಟನೆ ನಡೆದಂತ ವೇಳೆಯಲ್ಲಿ ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಈಗ ಅವರ ಮಗು ನಿಹಾಲ್ ಹಾಗೂ ಅತ್ತೆ ಲೀಲಾವತಿ ಅವರು ನಾಪತ್ತೆಯಾಗಿದ್ದಾರೆ. ಅವರು ಈಗಾಗಲೇ ಕೂಡ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯ ಆಗಿರುವಂತದ್ದು. ಆದ್ರೆ ಇದುವರೆಗೂ ಕೂಡ ಅವರ ಮೃತದೇಹ ಲಭ್ಯ ಆಗಿಲ್ಲ. ಹಾಗಾಗಿ ಕೂಡ ಇವತ್ತು ಏನು JDS ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಆ ಒಂದು ಕತ್ತರಘಟ್ಟ ಗ್ರಾಮಕ್ಕೆ ಆ ಅಲ್ಲಿನ ಶಾಸಕರಾಗಿರುವಂತಹ ಮಂಜುರೊಂದಿಗೆ ಭೇಟಿ ನೀಡಿ ಆ ಒಂದು ಮೃತ ಕುಟುಂಬದ ಸಂಬಂಧಿಕರಿಗೆ ಒಂದು ಸಾಂತ್ವನ ಹೇಳುವಂತ ಕೆಲಸವನ್ನ ಮಾಡಿ ಅವರಿಗೆ ವೈಯಕ್ತಿಕವಾಗಿ ಕೂಡ ಎಪ್ಪತ್ತು ಸಾವಿರಗಳನ್ನ ಸಹಾಯವನ್ನ ಮಾಡಿ ಮಾನವೀಯತೆಯನ್ನ ಮೆರೆದು ಅವರ ಕುಟುಂಬಕ್ಕೆ ಒಂದು ಧೈರ್ಯವನ್ನ ಹೇಳಿದ್ರು. ಜೊತೆಗೆ ಏನು ಅವರ ಕುಟುಂಬದಲ್ಲಿ ಏನು ಮೃತಪಟ್ಟಿರುವಂತಹ ಇಬ್ಬರು ಅವರು ನಿಹಾಲ್ ಹಾಗೂ ಅವರ ಅತ್ತೆ ಆಗಿರುವಂತಹ ಲೀಲಾವತಿಯ ಮೃತದೇಹವನ್ನ ಆ ಒಂದು ಗ್ರಾಮಕ್ಕೆ ತರಿಸ್ ತರಿಸ್ಲಿಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ, ಮತ್ತೆ ನಿಮ್ಮ ಕುಟುಂಬದಲ್ಲಿ ಯಾರಿಗಾರು ಒಬ್ರು ಉದ್ಯೋಗವನ್ನು ಕೊಡಿಸುವ ನಿಟ್ಟಿನಲ್ಲಿ ನಾನು ಕೂಡ ಒಂದು ಪ್ರಯತ್ನವನ್ನ ಮಾಡ್ತೀನಿ ಅನ್ನೋ ಭರವಸೆಯನ್ನು ಕೂಡ ಆ ಒಂದು ಕುಟುಂಬಕ್ಕೆ ಈಗ ನಿಖಿಲ್ ಕುಮಾರಸ್ವಾಮಿ ಅವರು ನೀಡಿರ್ಬೋದು. ಆದ್ರೂ ಕೂಡ ಆ ಒಂದು ಕುಟುಂಬ ಏನೀಗ ಇಬ್ಬರನ್ನ ಕಳೆದುಕೊಂಡು ಜೊತೆಗೆ ಆ ಮೂವರು ಕೂಡ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಆ ಗ್ರಾಮದ ಮಹಿಳೆ ಆಗಿರುವಂತಹ ಝಾನ್ಸಿ ರಾಣಿ ಹಾಗೂ ಅವರ ಪತಿ ಅನಿಲ್ ಹಾಗೂ ಮಾವ ದೇವರಾಜ್ರವರು ತೀವ್ರವಾಗಿ ಗಾಯಗೊಂಡಿರುವಂತದ್ದು. Hemakumar.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮಗು ಉಳ್ಕೊಂಡಿದ್ರೆ ಸಹ ಏನು ಕೇಳ್ತಿರ್ಲಿಲ್ಲ.
ಇಂದ ಎಲ್ಲ ಎಲ್ಪ್ ಮಾಡ್ಕೊಟ್ಬಿಟ್ರೆ ಸಾಕು ಸರ್. ನಮ್ಮ ಕರ್ನಾಟಕ ನನ್ನ ಮಕ್ಕಳನ್ನ ಒಳ್ಳೆ ಮೈಯನ್ನು ತರ್ಸ್ಕೊಟ್ಬಿಟ್ರೆ ಸಾಕು. ಅದೇ ಬೇಡ್ಕೊಳ್ಳೋದು ಇರೋದು ಸರ್. ನನ್ನ ಮಕ್ಳು ಹಿಂಗೆಲ್ಲ ಮಾಡ್ತಾಳೆ ಸರ್, ನಮ್ಗೆ ಇರೋಕ್ಕಾಗಿಲ್ಲ.
ಅವಳು ಎದೆದೆ ಹಿಡ್ಕಂತವಳೆ ನೋಡಿದ್ರ ಆ ವಿಡಿಯೋನಲ್ಲಿ.
ಹೆಂಗೆ ಸರ್? ಅಯ್ಯೋ, ಅದು ಮಾತು ಆದ್ರೂ ಮುನ್ಸು.
ಎದೆದೆ ಹಿಡ್ಕೊಂಡು ನಾನು ನನಗೆ ನನ್ನ ಮಗ ತಂದ್ಕೊಡಿ ಅಂತವಳೆ. ಬಾಲಣ್ಣರೇ ಬಾಲಣ್ಣರೇ ನೋಡಿದ್ರ ಟಿವಿಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.